ಹಿಂದುಳಿದ ಜಾತಿಗಳಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಬದಲಾವಣೆ ಆಗಬೇಕಾಗಿತ್ತು. ಹಿಂದುಳಿದ ಜಾತಿಗಳಲ್ಲೇ ಅತಿ ಹಿಂದುಳಿದ, ಆರ್ಥಿಕವಾಗಿ ಹಿಂದುಳಿದ ಹಾಗೂ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಕಟ್ಟ ಕಡೆಯ ಒಂದು ತೊಂದರೆ ಅನುಭವಿಸ್ತಕ್ಕಂಥ ಜಾತಿಗಳಿಗೆ ಎಲ್ಲೋ ಒಂದು ಕಡೆ ಅನ್ಯಾಯ ಆಗ್ತಿದೆ ಅಂತಕ್ಕಂಥ ಭಾವನೆ ಬಂತು. ಆದ್ದರಿಂದ ಹೋರಾಟಗಳು ಪ್ರಾರಂಭ ಆದವು. ಬಾಗಲಕೋಟೆ ಜಿಲ್ಲೆಯಲ್ಲಿ ಬೈ ಎಲೆಕ್ಷನ್ ನಡೆದಿತ್ತು. ಅವಾಗ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದರು, ನಾವು ಅಲ್ಲಿ ಜಿಲ್ಲಾ ಮಂತ್ರಿ ಇದ್ದೆ. ಅದರ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಇತ್ತು. ಆ ಹೋರಾಟವನ್ನು ಗಮನಿಸಿ ಆಗಿನ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರು ಕಮಿಷನ್ ನೇಮಕ ಮಾಡಿದರು ಕಾಂಗ್ರೆಸ್ ಸರ್ಕಾರದಾಗ. ಅಲ್ಲಿಂದ ಕಮಿಷನ್ ರಿಪೋರ್ಟು ಹಾಗೆ ಹೀಗೆ ಅಲ್ಲಿ ಇಲ್ಲಿ ಕುಂಟುತ್ತಾ ಬಂತು. ಸದಾಶಿವ ಆಯೋಗವು ಒಂದು ವರದಿಯನ್ನು ಸರ್ಕಾರಕ್ಕೆ ಕೊಟ್ಟು, ಆದರೆ ಹೋರಾಟ ಮಾತ್ರ ನಿಲ್ಲಿಲ್ಲ. ಹಾಗೆ ಇಂಪ್ಲಿಮೆಂಟ್ ಆಗುವವರೆಗೆ ಕೇಂದ್ರ ಸರ್ಕಾರದಿಂದ ಆಗಬೇಕು ಹಾಗೆ ಅಂತಕ್ಕಂಥ ಭಾವನೆ ಎಲ್ಲರಿಗೂ ಬಂದದ್ರಿಂದ ಇಲ್ಲಿಂದ ಮೂವ್ ಆಯಿತು. ಇಲ್ಲಿಂದ ನಾವು ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರ. ಆದರೆ ಕೇಂದ್ರ ಸರ್ಕಾರವು ಇನ್ನೂ ತಡ ಮಾಡ್ತಾ ತಡ ಮಾಡ್ತಾ ಬಂತು. ಕೊನೆಗೆ ಸುಪ್ರೀಂ ಕೋರ್ಟಿಗೆ ಹೋಗ್ತಕ್ಕಂಥದ್ದಾಯಿತು. ಸುಪ್ರೀಂ ಕೋರ್ಟಿಗೇನು ಕೆಲವು ಲಾಯರ್ ನೇಮಕ ಮಾಡಿ ಬಿಹೈಂಡ್ the curtain ಕೆಲವರು ಸಹಾಯ ಮಾಡ್ತಕ್ಕಂಥ, in the sense advocate fees ಮತ್ತೊಂದು ಕೊಟ್ಟು ಸಹಾಯ ಮಾಡಿದ್ರೆ ಅವರಿಗೆ ನಾವು ಕೃತಜ್ಞತೆಯನ್ನು ಹೇಳಬೇಕಾಗ್ತದೆ. ಅದ್ರ ಜೊತೆ ಬೆಳಗಾವಿ ಅಧಿವೇಶನದಲ್ಲಿ ಪೊಲೀಸ್ ಲಾಠಿ ತಿಂದು ದವಾಖಾನೆಗೆ ಅಡ್ಮಿಟ್ ಆಗಿ ಎಷ್ಟೋ ಯುವಕರು ಅವತ್ತು ತೊಂದರೆ ಅನುಭವಿಸ್ತಕ್ಕಂಥದ್ದಾಯಿತು. ಇಂತೂ ಹೋರಾಟದ ಫಲವಾಗಿ ಇವತ್ತು ಸುಪ್ರೀಂ ಕೋರ್ಟ್ ನಮಗೆ ಸರಿಯಾಗಿದೆ, ಒಳ ಮೀಸಲಾತಿ ಕೊಡೋದ್ರಲ್ಲಿ ತಪ್ಪಿಲ್ಲ ಅಂತಕ್ಕಂಥದ್ದು ಬಂದಿದೆ. ಇನ್ನೂ ಪೂರ್ತಿ ಇದು ನಮ್ಮ ಕೈ ಸೇರಿಲ್ಲ, ಅದನ್ನು ನಾನು ಡೀಟೇಲ್ ಬೇಕಾದರೆ ಆ ನಂತರ ತಗೊಂಡು ಹೇಳ್ತಕ್ಕಂಥ. ಇದು ಹೋರಾಟದ ಪ್ರತಿಫಲ. ಕಾಂಗ್ರೆಸ್ ಸರ್ಕಾರದಾಗ ಅದನ್ನೇನು ಕಮ್ಯುನಿ ಕಮಿಷನ್ ನೇಮಕ ಮಾಡ್ತು. ಈ ದಿಶೆಯಲ್ಲಿ ಆ ಹೋರಾಟದ ಪ್ರತಿಫಲವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಇಲ್ಲ, ಕೊನೆಗೆ ನಾವು ಸುಪ್ರೀಂ ಕೋರ್ಟಿಂದ ನ್ಯಾಯ ದೊರಕಿಸಿಕೊಳ್ತಕ್ಕಂಥದ್ದು ಅವಕಾಶ ಇವತ್ತು ನಮಗೆ ಸಿಕ್ತು. ಈ ಹೋರಾಟ ಬರೀ ಕರ್ನಾಟಕದಿಂದ ಪ್ರಾರಂಭ ಆಗಲಿಲ್ಲ, ಹಲವಾರು ರಾಜ್ಯಗಳಲ್ಲಿ ಹೋರಾಟ, ವಿಶೇಷವಾಗಿ ಆಂಧ್ರದಲ್ಲಿ ತುಂಬ ಇದ್ರ ಹೋರಾಟ ನಡೆದೋಯ್ತು. ನಮ್ಮದು ಸೆಕೆಂಡ್ ಇರಬೇಕೇನೋ ಅಂತಕ್ಕಂಥ ಭಾವನೆ ನಂದು. ಆದ್ದರಿಂದ ಅಲ್ಲಿಂದ ಇಲ್ಲಿವರೆಗೆ ಯಾರ್ಯಾರು ನಮ್ಗೆ ಸಹಾಯ ಮಾಡಿದವರಿಗೆ ನಾನು ಅಭಿನಂದನೆ ಹೇಳ್ತಾ ಇದ್ದೇನೆ. ಇವತ್ತು ಮುಖ್ಯಮಂತ್ರಿಗಳನ್ನ ಭೇಟಿಯಾದಾಗ ಪಾಸಿಟಿವ್, ಅವರು ನಿನ್ನೆ ತಾನೇ ಪ್ರೆಸ್ಸಿಗೆ ಹೇಳಿದ್ದಾರೆ ನಾವು ಪಾಸಿಟಿವ್ ಆಗಿದ್ದೀವಿ ಆ ದಿಶೆಯತ್ತ ಅಂತಕ್ಕಂಥದ್ದು. ಅಷ್ಟೇ, ನಾವು ಡಿ ಸಿ ಎಮ್ ಅವರು ಭೇಟಿಯಾದಾಗ, ನಮ್ಮ ಅಧ್ಯಕ್ಷರು ಭೇಟಿಯಾದಾಗ ಅವರು ಇಲ್ಲ ನಾವು ಪ್ರಣಾಳಿಕೆಯಲ್ಲೇ ಹಾಕಿದ್ದುಕೊಂಡಿದ್ವಲ್ಲ, ಚುನಾವಣೆ ಪ್ರಣಾಳಿಕೆಯಲ್ಲೇ ಹಾಕಿ ನಾವು ಚುನಾವಣೆ ಮಾಡ್ತಕ್ಕಂಥವ್ರು, ನಾವು ಅದನ್ನು ತಂದೆ ತರ್ತೀವಿ ಅಂತಕ್ಕಂಥ ಭಾವನೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಇಷ್ಟನ್ನು ಮಾತ್ರ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದರ ಹೋರಾಟದಲ್ಲಿ ಏನೇನು ಭಾಗಿಯಾಗಿದ್ದರು ಅವರೆಲ್ಲರಿಗೆ ಅಭಿನಂದನೆ ಹೇಳ್ತೀವಿ. ಅದರ ಜೊತೆಗೆ ಏನು ಮುಖ್ಯಮಂತ್ರಿಗಳು, ನಮ್ಮ ಅಧ್ಯಕ್ಷರು, ಸೋಷಿಯಲ್ ವೆಲ್ಫೇರ್ ಮಂತ್ರಿಗಳು ಡಾಕ್ಟರ್ ಪರಮೇಶ್ವರ್ ಅವರೆಲ್ಲರೂ, ಎಲ್ಲ ಹಿಂದುಳಿದ ಜನಾಂಗದಲ್ಲಿರ್ತಕ್ಕಂಥ ಮಂತ್ರಿಗಳು ಎಲ್ಲರೂ ಫೇವರೇಬಲ್ ಇದ್ದಾರೆ. ಇದು ಆಗಬೇಕು ಅಂತಕ್ಕಂಥ ಭಾವನೆಯನ್ನು ಏನು ನಮ್ಮ ಸೋಷಿಯಲ್ ವೆಲ್ಫೇರ್ ಮಂತ್ರಿಗಳು ಆದಷ್ಟು ಶೀಘ್ರ ಇದನ್ನು ಮಾಡೋಣ ಅಂತಕ್ಕಂಥ ಭಾವನೆಯನ್ನು ನಮ್ಮ ಅಧ್ಯಕ್ಷರು ವ್ಯಕ್ತಪಡಿಸಿದ್ದಾರೆ. ಸಂತೋಷ. ನಾವೆಲ್ಲರೂ ಸರ್ಕಾರದಲ್ಲಿರ್ತಕ್ಕಂಥವರು ಆದಷ್ಟು ಶೀಘ್ರದಲ್ಲೇ ಇದನ್ನು ಒತ್ತಾಯ ಹಾಗೂ ನಮ್ಮ ಸರ್ಕಾರದಲ್ಲಿ ನಮ್ಮ ಒಳಗಡೆ ಏನು ನಮಗೆ ಸಾಧ್ಯತೆ ಅವನ್ನೆಲ್ಲದನ್ನು ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಮತ್ತೊಮ್ಮೆ ಸುಪ್ರೀಂ ಕೋರ್ಟಿಗೆ ನಾನು ಅಭಿನಂದನೆ ಹೇಳ್ತೇನೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.